Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ಏಜಿಂಗ್ ಬಗ್ಗೆ ಮಾತಾಡ್ತೀನಿ. ಏಜಿಂಗ್ ಅಂದರೆ ವಯಸ್ಸಾಗೋದು. ಸೊ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅದಕ್ಕಿಂತ ಇದನ್ನು ಈ ವಿಡಿಯೋನಲ್ಲಿ ನಾನು ಏಜಿಂಗ್ನ ಹೇಗೆ ಕಾಂಬ್ಯಾಟ್ ಮಾಡ್ತಾ ಇದ್ದಾರೆ, ಹೇಗೆ ತಡಿ ತಡಿತಾ ಇದ್ದಾರೆ, ಏಜಿಂಗ್ನ ನಿಲ್ಲಿಸ್ಬೋದಾ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ಡಿಸ್ಕಸ್ ಮಾಡ್ತೇನೆ. ಫಸ್ಟ್ ನಾನು ನಿಮಗೆ ಒಂದು ಆರ್ಟಿಕಲ್ ಶೇರ್ ಮಾಡ್ತೀನಿ ನೋಡಿ. ಈ ಆರ್ಟಿಕಲ್ ಒಬ್ಬ ಲೀಡಿಂಗ್ ಏಜಿಂಗ್ ಎಕ್ಸ್ಪರ್ಟ್ ಹೇಳಿದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂದರೆ, the first person to live to one thousand years has already been born ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಇದು ತುಂಬ ಬೋಲ್ಡ್ ಸ್ಟೇಟ್ಮೆಂಟ್. ಏನು ಹೇಳ್ತಾ ಇದ್ದಾರೆ ಅಂದರೆ, ಸಾವಿರ ವರ್ಷವರೆಗೆ ಬದುಕುವಂತಹ ಮನುಷ್ಯ ಆಲ್ರೆಡಿ ಹುಟ್ಟಿದಾನೆ ಅಂತ ಹೇಳ್ತಾ ಇದ್ದಾರೆ. ಯಾರು ಹೇಳ್ತಾ ಇದ್ದಾರೆ ಅಂದರೆ ಲೀಡಿಂಗ್ ಏಜಿಂಗ್ ಎಕ್ಸ್ಪರ್ಟ್, ಅವ್ರ ಹೆಸರು Aubrey de Grey ಅಂತ. ಇವ್ರು ಹೇಳ್ತಾ ಇದ್ದಾರೆ ಏಜಿಂಗ್ ಅನ್ನೋದು ಟೆಕ್ನಾಲಜಿಕಲ್ ಇಂಟರ್ವೆನ್ಷನ್ನಿಂದ ಅದನ್ನು ಸ್ಟಾಪ್ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಇದು ಈ ಆರ್ಟಿಕಲ್ ಆ ಒಂದು ಸ್ಟೇಟ್ಮೆಂಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೆ. ಜೊತೆಗೆ ಅಡಿಷ್ನಲ್ ರಿಸರ್ಚ್ ಏನೇನಾಗಿದೆಯೋ ಅದು ಈ ಆರ್ಟಿಕಲಲ್ಲಿ ಇದೆ. ನಾನು ಈ ಈ ಆರ್ಟಿಕಲ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಮೀನ್ವೈಲ್ ನಾನು ಕೆಲವು ಇಂಪಾರ್ಟೆಂಟ್ ಡಿಸ್ಕವರೀಸ್ ಬಗ್ಗೆ ಹೇಳ್ತೀನಿ. ಈ ಏಜಿಂಗ್ ಬಗ್ಗೆ, ವಯಸ್ಸಾಗೋದನ್ನು ಹೇಗೆ ತಡೆಯೋದು, ತಡೆಯೋ ಪ್ರಯತ್ನ ನಡೀತಾ ಇದೆ, ಅದ್ರ ಬಗ್ಗೆ ನಾನು ಸ್ವಲ್ಪ ಈ ವಿಡಿಯೋನಲ್ಲಿ ಚರ್ಚೆ ಮಾಡ್ತೇನೆ. ಫಸ್ಟ್ ಏನು ಅಂತ ಹೇಳಿದ್ರೆ, ಒಂದು ಮಾಲಿಕ್ಯೂಲ್ ಡಿಸ್ಕವರ್ ಮಾಡಿದ್ದಾರೆ. ಈ molecule it is a collection of atoms, ಅದನ್ನು ಮಾಲಿಕ್ಯೂಲ್ ಅಂತ ಹೇಳ್ತೇವೆ. So indole, I N D O L E, ಈ ಇಂಡೋಲ್ ಅನ್ನೋ ಮಾಲಿಕ್ಯೂಲ್ ಇದು it is ಈ ಈ ಮಾಲಿಕ್ಯೂಲ್ ಏನು ಮಾಡ್ತಾ ಇದೆ ಅಂದರೆ ಇಲಿಗಳಲ್ಲಿ ಲೈಫ್ ಸ್ಪ್ಯಾನ್ನ ಇನ್ಕ್ರೀಸ್ ಮಾಡಿದೆ ಅಂತ ಸ್ಟಡಿ ಪಬ್ಲಿಷ್ ಆಗಿದೆ ರೀಸೆಂಟಾಗಿ. ಸೊ ಅದಿನ್ನೂ ಹ್ಯೂಮನ್ಸ್ ಮೇಲೆ ಟೆಸ್ಟ್ ಮಾಡಿಲ್ಲ ಆ ಮಾಲಿಕ್ಯೂಲ್ನ, but it is still significant discovery. ಏನಕ್ಕೆ ಅಂದರೆ ಏಜಿಂಗ್ನ ಇನ್ಕ್ರೀಸ್ ಮಾಡಿದೆ ಆ ಮಾಲಿಕ್ಯೂಲ್ ಅಂದರೆ ಅದು ದೊಡ್ಡ ವಿಷಯ. ಸೊ ಅದು ಒಂದಾಯಿತು. ಇನ್ನೊಂದೇನು ಲೀಡಿಂಗ್ ರಿಸರ್ಚ್ ನಡೀತಾ ಇದೆ ಅಂದರೆ ಸ್ಟೆಮ್ ಸೆಲ್ಸ್ ಬಗ್ಗೆ. ಸ್ಟೆಮ್ ಸೆಲ್ಸ್ ಅಂತ ನೀವು ಕೇಳಿರ್ತೀರ ಮೋಸ್ಟ್ಲಿ. ಸ್ಟೆಮ್ ಸೆಲ್ ಅಂದರೆ ಏನು ಅಂದರೆ, ಆ cell can become any organ in the body. For example, ನಮ್ಮ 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 ದೇಹದಲ್ಲಿ ಲಂಗ್ಸ್ ಇದೆ, ಹಾರ್ಟ್ ಇದೆ, ಕಿಡ್ನೀಸ್ ಇದೆ, ಬ್ರೈನ್ ಇದೆ. ಸೊ ಇದೆಲ್ಲ ಆರ್ಗನ್ಸ್ ಇದೆಯಲ್ಲ, ಸೊ ಇವೆಲ್ಲ they are made of cells. So ಈ ಸ್ಟೆಮ್ ಸೆಲ್ಸ್ದು ಸ್ಪೆಷಾಲಿಟಿ ಏನು ಅಂದರೆ, ಅದನ್ನು ನಾವು ಪ್ರೋಗ್ರಾಮ್ ಮಾಡ್ಬೋದು ಏನಾಗಬೇಕು ಅಂತ. For example, we can program stem cells to become a liver. ಲಿವರ್ನ ಆಗಿಸ್ಬೋದು stem cells, ಇಲ್ಲ ಬ್ರೈನ್ ಆಗಿಸ್ಬೋದು, ಇಲ್ಲ ಹಾರ್ಟ್ ಆಗಿಸ್ಬೋದು. ಸೊ ಇದು stem cells the speciality. So ಅದು ಸ್ಟೆಮ್ ಸೆಲ್ಸ್ ಅಂತ ಕರೀತಾರೆ. ಅದಕ್ಕೆ ಅದಕ್ಕೆ ಅದರ ಸ್ಪೆಷಾಲಿಟಿ ಏನು ಅಂದರೆ, it can become any organ, any organ ಅದರಿಂದ ಮಾಡಿಸ್ಬೋದು ಸ್ಟೆಮ್ ಸೆಲ್ಸಿಂದ. ಸೊ ಇದು ಸೊ ಇದನ್ನು ಇದನ್ನು ಸ್ಟೆಮ್ ಸೆಲ್ಸ್ ಅಂತಾರೆ. ಸೊ ಈ ರಿಸರ್ಚ್ ಏನು ಮಾಡಿದೆ ಅಂದರೆ, ಸ್ಟೆಮ್ ಸೆಲ್ಸ್ನ ಓಲ್ಡರ್ ಪೇಷಂಟ್ಸ್ಗೆ ಇಂಜೆಕ್ಟ್ ಮಾಡಿದ್ದಾರೆ. ಅದು ಯಾರ ಸ್ಟೆಮ್ ಸೆಲ್ಸ್ ಅಂದರೆ ಯಂಗ್ ಪೇಷಂಟ್ಸ್ ಅವರ stem cells. For example twenty years ಇರೋರು ಅಥವಾ ನಲ್ವತ್ತೈದು ವರ್ಷ ಒಳಗಿರೋರು, ಅಂಥ ಒಂದು ಸ್ಟೆಮ್ಸ್ ಅವರ ಬೋನ್ ಮ್ಯಾರೋನಲ್ಲಿರುವ ಸ್ಟೆಮ್ ಸೆಲ್ಸ್, ಈ ಈ ಸ್ಟೆಮ್ ಸೆಲ್ಸ್ನ ತಗೊಂಡು ವಯಸ್ಸಾಗಿರೋ ಪೇಷಂಟ್ಸ್ನೇ ಇಂಜೆಕ್ಟ್ ಮಾಡಿದ್ದಾರೆ. ಆವಾಗ ಏನು ಅಬ್ಸರ್ವ್ ಮಾಡಿದ್ದಾರೆ ಅಂದರೆ, ಆ ಓಲ್ಡ್ ವಯಸ್ಸಾಗಿರುವ ಪೇಷಂಟ್ಸ್ಗೆ ಅವ್ರ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಯ್ತಂತೆ, ಆಮೇಲೆ ಅವರ ಫಿಟ್ನೆಸ್ಸು ಇಂಪ್ರೂವ್ ಆಯ್ತಂತೆ ಈ ಸ್ಟೆಮ್ ಸೆಲ್ಸ್ ಇಂಜೆಕ್ಟ್ ಮಾಡಿದ್ರಿಂದ. ಸೊ ಇದು ಒಂದು ರೀಸೆಂಟ್ ಸ್ಟಡಿ, ಇದು ಕ್ವಾಲಿಟಿ ಆಫ್ ಲೈಫ್ನ ಇಂಪ್ರೂವ್ ಮಾಡಿದೆ. ಸೊ ಇದೂ ಒಂದು ಆ್ಯಂಟಿ ಏಜಿಂಗ್ ಟೆಕ್ನಿಕ್ ಅಂತ ಹೇಳ್ಬೋದು. ಸೊ ಸ್ಟೆಮ್ ಸೆಲ್ಸ್ ಆಯಿತು, ಮಾಲಿಕ್ಯೂಲ್ಸ್ ಆಯಿತು. ಆಮೇಲೆ ಇನ್ನೂ ರೀಸೆಂಟಾಗಿ ಏನು ಮಾಡಿದ್ದಾರೆ ಅಂದರೆ, ಸೆಲ್ಸಲ್ಲಿ ಏಜಿಂಗ್ನ ರಿವರ್ಸ್ ಮಾಡಿದ್ದಾರೆ ಅಂತೆ. ಹೇಗೆ ರಿವರ್ಸ್ ಮಾಡಿದ್ದಾರೆ ಅಂದರೆ, ಒಂದು ಮ್ಯೂಟೇಷನ್ನ ಕಂಡುಹಿಡಿದಿದ್ದಾರಂತೆ. ಮ್ಯೂಟೇಷನ್ ಅಂದರೆ ಇವಾಗ ಜೆನೆಟಿಕ್ ಮ್ಯೂಟೇಷನ್ ಅಂತ. ಫಸ್ಟ್ ಆಫ್ ಆಲ್ ಮ್ಯೂಟೇಷನ್ ಅಂದರೆ ಏನು ಅಂತ ಹೇಳ್ತೀನಿ. ಇದಕ್ಕಿಂತ ಮುಂಚೆ ಡಿ ಎನ್ ಎ ಏನು ಅಂತ ಹೇಳ್ತೀನಿ. ಇವಾಗ ನಮ್ಮ ಪ್ರತಿ ಸೆಲ್ಲಲ್ಲಿ, ನಮ್ಮ body is made of cells. So ಪ್ರತಿ ಸೆಲ್ಲಲ್ಲಿ ಡಿ ಎನ್ ಎ ಇರುತ್ತೆ. ಡಿ ಎನ್ ಎ ಏನು ಮಾಡುತ್ತೆ ಅಂದರೆ, ಮ ಒಂದು ಮಗು ಹುಟ್ಟಿದಾಗ ಅದು ಅದು ಹೇರ್ ಕಲರು ಅಥವಾ ಹೈಟು ಅಥವಾ ಕಣ್ಣು ಕಲರು ಅಥವಾ ಪರ್ಸನ್ಯಾಲಿಟಿ, ಇವೆಲ್ಲ, ಮೂಗು, ಶೇಪ್ ಆಫ್ the nose, ಇವೆಲ್ಲ is determined by D N A. D N A ಅದನ್ನು D N A is the reason ಆ ಮಗು ಆ ಥರ ಇರುತ್ತೆ. ಸೊ ಇದನ್ನು ಡಿ ಎನ್ ಎ ಅಂತ ಹೇಳ್ತಾರೆ. ಸೊ ಇದು ಸೊ ಡಿ ಎನ್ ಎನಲ್ಲಿ ಮ್ಯೂಟೇಷನ್ ಆಯಿತು ಅಂದರೆ, ಮ್ಯೂಟೇಷನ್ ಅಂದರೆ D N normal D N ಎನಲ್ಲಿ ಒಂದು ಸೀಕ್ವೆನ್ಸ್ ಇರುತ್ತೆ, it's an arrangement of molecules. ಆ ಮಾಲಿಕ್ಯೂಲ್ಸ್ ಏನಾದರೂ ಚೇಂಜ್ ಆಗಿದ್ದರೆ ಅದನ್ನು ಮ್ಯೂಟೇಷನ್ ಅಂತ ಹೇಳ್ತೀವಿ. ಸೊ ಸೈಂಟಿಸ್ಟ್ ಏನು ಮಾಡಿದ್ದಾರೆ ಅಂದರೆ, they have discovered mutation, ಒಂದು ಮ್ಯೂಟೇಷನ್ ಡಿಸ್ಕವರ್ ಮಾಡಿದ್ದಾರೆ. ಈ ಮ್ಯೂಟೇಷನಿಂದ ಹತ್ತು ಪರ್ಸೆಂಟ್ ಜಾಸ್ತಿ ಟೈಮ್ ಬದುಕಿದ್ದಾರೆ, they are living ten percent longer. So ಈ ಮ್ಯೂಟೇಷನಿಂದ ಅವ್ರದ್ದು ಏಜು, ವಯಸ್ಸಾಗಿರೋದು ಸ್ವಲ್ಪ ಟೆನ್ ಇಯರ್ಸ್ ಟೆನ್ ಪರ್ಸೆಂಟ್ ತಡೆಗಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಈ ಮ್ಯೂಟೇಷನಿಂದ. ಸೊ ಇದು ಈ ಮ್ಯೂಟೇಷನಿಂದ ಅವ್ರಿಗೆ ಹಾರ್ಟ್ ಡಿಸೀಸು ಮತ್ತು ಕಾ ಡಯಾಬಿಟೀಸ್ಗೂ ಅವ್ರಿಗೆ ಪ್ರೊಟೆಕ್ಷನ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಮೂರು ಸ್ಟಡೀಸ್ ಇತ್ತು ಈ ಆ್ಯಂಟಿ ಏಜಿಂಗ್ನಲ್ಲಿ, ಆ್ಯಂಟಿ ಏಜಿಂಗ್ ಫೀಲ್ಡ್ ರಿಸರ್ಚ್ ಫೀಲ್ಡಲ್ಲಿ ಈ ಥರ ನಡೀತಾ ಇದೆ ಅಂತ. ಇದನ್ನು ಈ ಮೂರು ತುಂಬ ಟೆಕ್ನಿಕಲ್ ಡಿಸ್ಕವರೀಸು. ಬೇಸಿಕ್ಲಿ ಏನು ಅಂದರೆ, ಒಂದು ಒಂದು ಮಾಲಿಕ್ಯೂಲ್ ಕಂಡುಹಿಡಿದಿದ್ದಾರೆ ಏಜಿಂಗ್ನ ರಿವರ್ಸ್ ಮಾಡೋಕ್ಕೆ ಇಲಿ ಇಲಿಗಳಲ್ಲಿ. ಆಮೇಲೆ ಸ್ಟೆಮ್ ಸೆಲ್ಸ್ನ ಇಂಜೆಕ್ಟ್ ಮಾಡಿದ್ದಾರೆ ಓ ವಯಸ್ಸಾಗಿರೋ ಪೇಷಂಟ್ಸಲ್ಲಿ, ಅವ್ರ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗಿದೆ. ಆಮೇಲೆ ಜೆನೆಟಿಕ್ ಮ್ಯೂಟೇಷನ್ ಕಂಡುಹಿಡಿದಿದ್ದಾರೆ. ಈ ಮ್ಯೂಟೇಷನಿಂದ ಈ ಮ್ಯೂಟೇಷನ್ ಇರೋರು, ಈ generally mutation is a very bad thing. ನಮ್ಮ ಜೀನ್ಸಲ್ಲಿ ಮ್ಯೂಟೇಷನ್ ಇತ್ತು ಅಂದರೆ ರೋಗಗಳು ಬರ್ತವೆ. But they but scientist have discovered a very friendly mutation. ಈ ಮ್ಯೂಟೇಷನಿಂದ ಅವ್ರಿಗೆ ಹಾರ್ಟ್ ಕಾರ್ಡಿಯೋವ್ಯಾಸ್ಕ್ಯುಲರ್ ಅಂದರೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸು ಅವ್ರಿಗೆ ಬಂದಿಲ್ಲ ಅಂತೆ. ಆಮೇಲೆ ಡಯಾಬಿಟೀಸೂ ಅವ್ರಿಗೆ ಪ್ರೊಟೆಕ್ಷನ್ ಸಿಕ್ಕಿದೆ ಅಂತೆ ಈ ಒಂದು ಮ್ಯೂಟೇಷನಿಂದ. ಸೊ ಇದು ಸೊ ಇದು ಈ ರೀಸೆಂಟಾಗಿ ಡೆವಲಪಿಂಗ್ ಸ್ಟೋರೀಸ್ ಇವೆಲ್ಲ, anti aging anti aging related research ಇದೆಲ್ಲ. ಸೊ ಈ coming back to our scientist, ಇವ್ರು ಹೇಳ್ತಾ ಇದ್ದಾರೆ Aubrey de Grey ಅವರು. ಇವ್ರು ಏನು ಹೇಳ್ತಾರೆ ಅಂದರೆ ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ಒಳಗೆ ನಮ್ಮ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗುತ್ತಂತೆ, ಎಸ್ಪೆಷಲಿ ಆ್ಯಂಟಿ ಏಜಿಂಗ್ ಟೆಕ್ನಾಲಜಿ ಈ ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ಒಳಗೆ ಆಗುತ್ತೆ ಅಂತ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ಈ ಟ್ವೆಂಟಿ ಇಯರ್ಸಲ್ಲಿ ಏಜಿಂಗ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ವಯಸ್ಸು ಆಗೋದನ್ನು ನಿಲ್ಲಿಸ್ಬೋದು ಕಂಪ್ಲೀಟ್ಲಿ ಅಂತ ಹೇಳ್ತಾ ಇದ್ದಾರೆ. ನಿಲ್ಲಿಸಿ ಸಾವಿರಾರು ವರ್ಷ ಬದುಕೋ ಥರ ಮಾಡೋಕೆ ಸಾಧ್ಯ ಆಗುತ್ತೆ ಟೆಕ್ನಾಲಜಿಯಿಂದ ಅಂತ ಹೇಳ್ತಾರೆ. ನನಗೆ ಇದು ಹೇಳೋದಕ್ಕೇ ಒಂಥರ ಮುಜುಗರ ಆಗ್ತಾದೆ, ಯಾಕಂದ್ರೆ ಅಷ್ಟು ದೊಡ್ಡ ಸ್ಟೇಟ್ಮೆಂಟ್ ಅದು. ಸೊ ಅವ್ರು ಹೇಳ್ತಾರೆ ಟ್ವೆಂಟಿ ಇಯರ್ಸ್ ಒಳಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಈ ಥರ. ಅದರಿಂದನೇ ಈ ಥರ ಬೋಲ್ಡ್ ಸ್ಟೇಟ್ಮೆಂಟ್ಸ್ ಮಾಡ್ತಾ ಇದ್ದಾರೆ. The first person to live to one thousand years has already been born ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರು ಏನು ರಿಸರ್ಚ್ ಮೇಲೆ, ಅವ್ರು ಜನರಲಿ ಅವ್ರು ಏನು ರಿಸರ್ಚ್ ಮೇಲೆ, ಇವರು ಅವ್ರ ಹೆಸರು Aubrey de Grey ಅಂತ. ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಸೆಲ್ಸ್ ಇವಾಗ ಏಜಿಂಗ್ ಅನ್ನೋದು ಏನು ಅಂದರೆ ಸೆಲ್ಸು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಡ್ಯಾಮೇಜ್ ಆಯಿತು ಅನ್ನೋದು it is a sign of aging. Generally cellular ಲೆವೆಲಲ್ಲಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಬಾಡಿಗೆ. ಸೊ ಅದು ವೆರಿ ಮೈ ಈ ಥರ ತುಂಬ ಇನ್ಸಿಗ್ನಿಫಿಕೆಂಟ್ ಡ್ಯಾಮೇಜ್, ಬಟ್ ಬಟ್ ಸ್ವಲ್ಪ ವರ್ಷ ವರ್ಷಗಟ್ಟಲೆ ಆ ಡ್ಯಾಮೇಜ್ ಅಕ್ಯುಮುಲೇಟ್ ಆಗಿ it becomes a factor in aging. ವಯಸ್ಸಾಗೋದ್ರಲ್ಲಿ ತುಂಬ ಕೀ ಫ್ಯಾಕ್ಟರ್ ಆಗೋಗುತ್ತೆ. ಸೊ ಇವರು Aubrey de Grey ಅನ್ನೋರು ಸೆಲ್ಯುಲಾರ್ ಲೆವೆಲಲ್ಲಿ ಡ್ಯಾಮೇಜ್ನ ಹೇಗೆ ರಿವರ್ಸ್ ಮಾಡೋದನ್ನು ಅವರು ರಿಸರ್ಚ್ ಮಾಡ್ತಾ ಇದ್ದಾರೆ. ಸೊ ಅವರು ವೆರಿ ಫೇಮಸ್ ಏಜಿಂಗ್ ಎಕ್ಸ್ಪರ್ಟ್ ಅಂತ ಕರೀತಾ ಇದ್ದಾರೆ ಇವರು ಅವ್ರನ್ನ, ಅವರು ಮಾಡ್ತಾ ಇರೋ ಕೆಲಸ. ಸೊ ಇದು ಮೇನ್ ಸ್ಟ್ರೀಮ್ ಸ್ಟಡೀಸ್ ಆಯಿತು. ಬಟ್ ಕೆಲವು ರ್ಯಾಡಿಕಲ್ ಐಡಿಯಾಸು ಇದೆ. ರ್ಯಾಡಿಕಲ್ ಅಂದರೆ non mainstream ideas, fringe ideas ಅಂತ ಹೇಳ್ಬೋದು. ಆ ಫ್ರಿಂಜ್ ಐಡಿಯಾಸಲ್ಲಿ ಒಂದೇನು ಅಂದರೆ ನಮ್ಮ ನಮ್ಮ ತಲೆಯಲ್ಲಿರೋ ಕಾನ್ಷಿಯಸ್ನೆಸ್ನ ಒಂದು ಕಂಪ್ಯೂಟರ್ಗೆ ಡೌನ್ಲೋಡ್ ಮಾಡೋದು, ಆಮೇಲೆ ಟು ಲಿವ್ ಫಾರ್ ಎವರ್ ಅನ್ನೋದು ಅದು ಒಂದು ಐಡಿಯಾ. ಕಾನ್ಷಿಯಸ್ನೆಸ್ಸು, ನಮ್ಮ ಮೆಮ್ರೀಸು, ನಮ್ಮ ಪರ್ಸ್ನಾಲಿಟಿ ಇದನ್ನೆಲ್ಲ ಒಂದು ಕಂಪ್ಯೂಟರ್ಗೆ ಡೌನ್ಲೋಡ್ ಮಾಡೋದು ಅಂತ ಒಂದು ಒಂದು ಐಡಿಯಾ ನಡೀತಾ ಇದೆ. I think Elon Musk ಅವರು ಸಮಥಿಂಗ್ ಅಲಾಂಗ್ those lines ಮಾಡ್ತಾ ಇದ್ದಾರೆ. ಸೊ ಫ್ಯೂಚರಲ್ಲಿ ಅದೇನಾದರೂ ಡೆವಲಪ್ಮೆಂಟ್ ಆಯಿತು ಅಂದರೆ ಡೆಫಿನೆಟ್ಲಿ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಆಮೇಲೆ ಇನ್ನೊಂದು ಐಡಿಯಾ ಏನಿದೆ ಅಂದರೆ ಕ್ರಯಾನಿಕ್ಸ್ ಅಂತ. ಕ್ರಯಾನಿಕ್ಸ್ ಬಂದ್ಬಿಟ್ಟು, ಕ್ರಯಾನಿಕ್ಸ್ ಅಂದರೆ ಒಂದು ಪರ್ಸನ್ ಸತ್ತೋದ್ರೆ ಅಂದ್ಕೊಳ್ಳಿ, ಅವರು ಸತ್ತೋಗಿದ ತಕ್ಷಣ ಆ ಬಾಡಿನ One ninety minus one ninety degree ಸೆಂಟಿಗ್ರೇಡ್ನಲ್ಲಿ cool ಮಾಡೋದು, ವೆರಿ ಕೋಲ್ಡ್ ಕಂಡೀಷನ್ಸಲ್ಲಿ ಇಡೋದು. ಮೈನಸ್ ಒನ್ ನೈಂಟಿ ಡಿಗ್ರಿ ಸೆಂಟಿಗ್ರೇಡಲ್ಲಿ ಇಟ್ಟಾಗ ನಾವು ಆ ಬಾಡಿದು ಆ್ಯಕ್ಟಿವಿಟಿ ಎಲ್ಲ ಸ್ಟಾಪ್ ಆಗುತ್ತೆ, ಮೆಟಬಾಲಿಸಮ್ ಎಲ್ಲ ಸ್ಟಾಕ್ ಸ್ಟಾಪ್ ಆಗುತ್ತೆ. ಇವಾಗ ಸತ್ತೋದ್ರೂ ಕೆಲವು ಆ್ಯಕ್ಟಿವಿಟಿ ನಡೀತಾ ಇರುತ್ತೆ ನಮ್ಮ ಬಾಡಿನಲ್ಲಿ, ಬಟ್ ಇದನ್ನು ಫ್ರೀಸ್ ಮಾಡಿದಾಗ ಆ ಆ್ಯಕ್ಟಿವಿಟಿ ಎಲ್ಲ ನಿಂತೋಗುತ್ತೆ ಕಂಪ್ಲೀಟಾಗಿ. ಸೊ ಇದನ್ನು ಪ್ರಿಸರ್ವ್ ಮಾಡ್ತಾ ಇರೋದು ಥರ, basically preservation of the body, ಇದನ್ನು ಕ್ರಯಾನಿಕ್ಸ್ ಅಂತ ಅಂತಾರೆ. ಕ್ರಯಾನಿಕ್ಸ್ನಲ್ಲಿ ಏನಂದರೆ ಬರೀ ಪ್ರಿಸರ್ವ್ ಮಾಡೋದಂತಲ್ಲ, ಪ್ರಿಸರ್ವ್ ಮಾಡಿದ್ಮೇಲೆ ಇದು ಪ್ರಿಸರ್ವ್ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ, ಐಡಿಯಾ ಏನು ಅಂದರೆ, ಫ್ಯೂಚರ್ನಲ್ಲಿ ಮೇ ಬಿ ಐವತ್ತು ವರ್ಷನೋ ಇಪ್ಪತ್ತು ವರ್ಷನೋ ಇಪ್ಪತ್ತು ವರ್ಷಗಳಾದಮೇಲೆ ಆ ಟೈಮಲ್ಲಿ ಆ ವರ್ಷಗಳಲ್ಲಿ ಟೆಕ್ನಾಲಜಿ ಡೆವಲಪ್ ಆಗಿ ಈ ಒಂದು ಫ್ರೋಝನ್ ಬಾಡಿನ ರಿವೈವ್ ಮಾಡ್ಬೋದು ಅಂತ ಒಂದು ಹೋಪಲ್ಲಿ ಪೇಷಂಟ್ಸ್ ಅವರು ಸತ್ತೋದ್ರೆ ಅವ್ರ ಬಾಡಿನ ಫ್ರೀಸ್ ಮಾಡ್ತಾ ಇದ್ದಾರೆ. ಇದು ಯು ಎಸ್ ಅಲ್ಲಿ ಜಾಸ್ತಿ ಮಾಡ್ತಾ ಇರೋದು, ಬೇರೆ ಕಂಟ್ರೀಸಲ್ಲಿ ಎಲ್ಲೂ ಮಾಡ್ತಾ ಇಲ್ಲ. ಅದು ಜಾಸ್ತಿ ಜನ ಇಲ್ಲ, ಸಾವಿರದ ಐನೂರು ಜನ ಮಾತ್ರ ಏನೋ ಆ ಥರ ಆ ಪ್ರೋಗ್ರಾಮ್ಗೆ ಸೈನ್ ಅಪ್ ಆಗಿದ್ದಾರೆ. ಇದು ತುಂಬ ಕಾಸ್ಟ್ಲಿ, ಯಾಕಂದರೆ ಬಾಡಿನ ಪ್ರಿಸರ್ವ್ ಮಾಡಬೇಕು ಅಂದರೆ ತುಂಬ ಕಾಸ್ಟ್ ಆಗುತ್ತೆ. ಯಾಕಂದರೆ ಮೈನಸ್ ಒನ್ ನೈಂಟಿ ಡಿಗ್ರಿ ಸೆಂಟಿಗ್ರೇಡಲ್ಲಿ ಆ ಬಾಡಿನ ಯಾವಾಗಲೂ ಇಟ್ಟಿರಬೇಕು. ಸೊ ಇದು ಇದನ್ನು ಈ ಪ್ರಾಸೆಸ್ ಈ ಈ ಟೆಕ್ನಾಲಜಿನ ಕ್ರಯಾನಿಕ್ಸ್ ಅಂತ ಹೇಳ್ತಾರೆ. ಬಟ್ ಈ ಟೆಕ್ನಾಲಜಿ ಅಷ್ಟೊಂದು ಇಂಪ್ರೂವ್ ಇಂಪ್ರೂವ್ ಅಲ್ಲ, ಇದರಲ್ಲಿ ತುಂಬ ಲಿಮಿಟೇಷನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಬಾಡಿನ ಫ್ರೀಸ್ ಮಾಡಿದ್ರೆ ನಮ್ಮ ದೇಹದಲ್ಲಿ ವಾಟರ್ ಮಾಲಿಕ್ಯೂಲ್ಸ್ ಇದೆ ಎಲ್ಲ ಕಡೆ. ಸೊ ಆ ವಾಟರ್ ಮಾಲಿಕ್ಯೂಲ್ಸು ಐಸ್ ಆಗಿ ಕ್ರಿಸ್ಟಲ್ಸ್ ಆಗೋಗಿ ನಮ್ಮ ಬಾಡಿನ ಡ್ಯಾಮೇಜ್ ಮಾಡುತ್ತೆ ಅಂತ ನಾನು ಓದಿದ್ದೀನಿ. ಸೊ ಕ್ರಯಾನಿಕ್ಸ್ ಅಷ್ಟೊಂದು ಅದೊಂಥರ ಸೈಂಟಿಫಿಕ್ ಅಲ್ಲ ಅಂತ ಹೇ ಅಂತ ನಾನು ಓದಿದ್ದೀನಿ. ಬಟ್ ಪೇಷಂಟ್ಸ್ ಅಂದ್ರೂ they are U S ಅಲ್ಲಿ ಎಸ್ಪೆಷಲಿ ಅದು ಡ್ರಾಬ್ಯಾಕ್ಸ್ ಇದ್ರೂ ಅವ್ರ ಬಾಡಿನ ಫ್ರೀಸ್ ಮಾಡೋದಕ್ಕೆ ಫ್ರೀಸ್ ಮಾಡೋದಕ್ಕೆ they have signed up signed up ಮಾಡಿ ಈ ಟೆಕ್ನಾಲಜಿನ ಇದನ್ನು ಅವ್ರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತೌಸಂಡ್ ಫೈವ್ ಹಂಡ್ರೆಡ್ ಜನ ಏನೋ ಮಾಡಿದ್ದಾರೆ ಇದುವರೆಗೆ. ಬಟ್ ಈ ಟೆಕ್ನಾಲಜಿನಲ್ಲಿ ಪ್ರಾಬ್ಲಮ್ಸ್ ಇದೆ, ನಾನು ಡಿಸ್ಕಸ್ ಮಾಡ್ದಂಗೆ ವಾಟರ್ ಮಾಲಿಕ್ಯೂಲ್ಸಿಂದ ಅದು ಬಾಡಿಗೆ ಡ್ಯಾಮೇಜ್ ಆಗುತ್ತೆ. ಸೊ ಇದು ಪೇಷಂಟ್ಸ್ ಏನು ಹೋಪ್ ಮಾಡ್ತಾ ಇದ್ದಾರೆ ಅಂದರೆ, ಫ್ರೋಝನ್ ಬಾಡಿನ ಫ್ಯೂಚರಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಎವಾಲ್ವ್ ಆಗಿ ಆ ಟೆಕ್ನಾಲಜಿ ಯೂಸ್ ಮಾಡಿ ಆ ಫ್ರೋಝನ್ ಬಾಡಿನ, ಡೆಡ್ ಬಾಡಿನ ಮತ್ತೆ ರಿವೈವ್ ಮಾಡ್ಬೋದು. ರಿವೈವ್ ಅಂದರೆ ಮತ್ತೆ ಬದುಕುವ ಥರ ಮಾಡೋದನ್ನ ಅವ್ರ ಗೋಲ್ ಅದೇನೆ. ಸೊ ಅದಕ್ಕೆ ಫ್ರೀಸ್ ಮಾಡ್ತಾ ಇದ್ದಾರೆ ಬಾಡೀಸ್ನ. ಇದು ತುಂಬ ದುಡ್ಡಿರೋರು ಮಾಡ್ತಾ ಇದ್ದಾರೆ ಯು ಎಸ್ ಅಲ್ಲಿ, ಎಲ್ಲರ ಕೈಲಿ ಎಲ್ಲರೂ ಮಾಡ್ತಾ ಇಲ್ಲ, ಇದು ತುಂಬ ಕಮ್ಮಿ ಜನ ಮಾಡ್ತಾ ಇದ್ದಾರೆ. ಬಟ್ ಇದನ್ನು ಅಷ್ಟೊಂದು scientific, it's not considered scientific, ಇದು ಒಂಥರ ಸೂಡೋ science ಅಂತ ಹೇಳ್ತಾ ಇದ್ದಾರೆ ಜನರಲಿ. ನಾನು ವಿಕಿಪೀಡಿಯಾನಲ್ಲಿ ಓದಿದೆ ಇದ್ರ ಬಗ್ಗೆ. ನಾನು ಓದಿರೋ ಕಡೆ ಎಲ್ಲ ಇದು ಸೂಡೋ science ಅಂತ ಹೇಳ್ತಾರೆ, ಫಾಲ್ಸ್ science ಅಂತ, it's not complete science ಅಂತ. ಅಲ್ಲಲ್ಲಿ science ಇದೆ, but it's not completely scientific ಅಂತ ನಾನು ಓದಿದ್ದೀನಿ. ಆಮೇಲೆ ಇನ್ನೂ ಕ್ರೇಜಿ ಐಡಿಯಾಸ್ ಇದೆ. ಇನ್ನೊಂದು ಕ್ರೇಜಿ ಐಡಿಯಾ ಏನು ಅಂದರೆ ಹೆಡ್ ಟ್ರಾನ್ಸ್ಪ್ಲಾಂಟ್. ಹೆಡ್ ಟ್ರಾನ್ಸ್ಪ್ಲಾಂಟ್ ಅಂದರೆ ತಲೆನ ಇನ್ನೊಂದು ಬಾಡಿಗೆ ಹಾಕೋದು. ಇವಾಗ ಓಲ್ಡ್ ಆಗೋದ್ಮೇಲೆ ಬಾಡಿ ಎಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಓಲ್ಡ್ ಆಗಿದ್ರು ಕೆಲವ್ರಿಗೆ ಅವರು ಅವ್ರ ಬ್ರೈನ್ ಫಂಕ್ಷನಾಲಿಟಿ ಎಲ್ಲ ಕರೆಕ್ಟಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಅವ್ರಿಗೆ ಏನು ಇವಾಗ ಜನರಲಿ ಓಲ್ಡ್ ಆಗ್ತಾ ಆಗ್ತಾ ಬ್ರೈನ್ ಕೆಪಾಸಿಟಿನೂ ಇಳಿಯುತ್ತೆ, ಮೆಮರಿ ಹೋಗುತ್ತೆ, ಆಮೇಲೆ ಮರುವು ಬರುತ್ತೆ. ಸೊ ಈ ಥರ ಎಲ್ಲ ಆಗುತ್ತೆ. ಬಟ್ ಕೆಲವರು ಓಲ್ಡ್ ಆಗಿರೋರಿಗೆ ಆ ಆ ಸಿಮ್ಟಮ್ಸ್ ಇರಲ್ಲ, ನಾರ್ಮಲ್ ಆಗಿರ್ತಾರೆ. ಅಂಥವ್ರಿಗೆ ಬಾಡಿ ಹೆಡ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ that ಆ ಆ ಪೇಷಂಟ್ಗೆ they can get a new younger body body ಕೈ ಕಾಲು ಎಲ್ಲ ಯಂಗರ್ ಯಂಗ್ ಬಾಡಿ ಇರುತ್ತೆ, ಬಟ್ ತಲೆ ಮಾತ್ರ ಓಲ್ಡ್ ಇರುತ್ತೆ. ಇದನ್ನು ಹೆಡ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಒಂದು ಆಪ್ಷನ್ನು ಕನ್ಸಿಡರ್ ಮಾಡೋಕ್ಕೆ ಅಗೇನ್ಸ್ಟ್ ಏಜಿಂಗ್. ಇವಾಗ ತಲೆ ಸರಿಯಾಗಿದ್ದು, ಬುದ್ಧಿ ಎಲ್ಲ ಇದ್ದು, ಜ್ಞಾಪಕಶಕ್ತಿ ಎಲ್ಲ ಇದ್ದರೆ, ಬಾಡಿ ವೀಕ್ ಆಗಿದ್ದರೆ, ಹೆಡ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಅವರು ಮತ್ತೆ they can live normally ಅಂತ. ಇದು ಇದು it's not A sign it's ಇದನ್ನು ಯಾವತ್ತೂ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ, ಮುಂದೆ ಮಾಡಬೇಕಂತ ಇದ್ದಾರೆ ಅಂತ ಅನಿಸುತ್ತೆ. ಬಟ್ ಇದು ಮಾಡ್ಬೋದು, ಟೆಕ್ ಕರೆಂಟ್ ಟೆಕ್ನಾಲಜಿ ಅದನ್ನು ಅಲೌ ಮಾಡುತ್ತೆ. ಬಟ್ ಯಾರೂ ಮಾಡಿಲ್ಲ ಇದುವರೆಗೆ. ಬಟ್ ಇದು ಒಂದು ಪಾಸಿಬಿಲಿಟಿ, ಮುಂದೆ ಫ್ಯೂಚರಲ್ಲಿ ಈ ಥರ ಮಾಡಬಹುದು ಅನ್ನೋದನ್ನು ಒಂದು ಪಾಸಿಬಿಲಿಟಿ ಇದೆ. ನಾನು ಇದ್ರ ಬಗ್ಗೆ ಹೆಡ್ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಏನಕ್ಕೆ ಕೇಳಿದೆ ಅಂದರೆ, ನೈನ್ಟೀನ್ ಫಾರ್ಟಿನಲ್ಲಿ ರಷ್ಯನ್ ಸೈಂಟಿಸ್ಟು ಒಂದು ನಾಯಿ, ಆ ನಾಯಿನ ಸಾಯಿಸ್ತಾರೆ, ಬ್ಲಡ್ಡನ್ನೆಲ್ಲ ಅದ್ರದ್ದು ಡ್ರೈನ್ ಔಟ್ ಮಾಡ್ತಾರೆ ಫಸ್ಟು. ಸೊ ಆಮೇಲೆ ಕ್ಲಿನಿಕಲಿ ಡೆಡ್ ಆಗುತ್ತೆ, ಸತ್ತೋಗುತ್ತೆ. ಸತ್ತೋದ್ಮೇಲೆ ಮತ್ತೆ ಬ್ಲಡ್ ನಾಯಿ ಬ ದೇಹಕ್ಕೆ ಕೊಟ್ಟು ಆ ನಾಯಿ ತಿರ್ಗಾ ರೆಸ್ಪಾಂಡ್ ಮಾಡುತ್ತೆ. ಸತ್ತೋದ್ಮೇಲೆ ಮತ್ತೆ ಅದು ರೆಸ್ಪಾಂಡ್ ಮಾಡಿ it lives normally. ಇದೊಂದು ಡಾಕ್ಯುಮೆಂಟ್ರಿ, ರಿವೈವಲ್ ಎಕ್ಸ್ಪೆರಿಮೆಂಟ್ಸ್ ಅಂತ ಹೇಳ್ತಾರೆ. ಇದು ಯೂಟ್ಯೂಬಲ್ಲಿ ಇದೆ ಅನಿಸುತ್ತೆ, ನೀವು ನೋಡ್ಬೋದು. ನೈನ್ಟೀನ್ ಫಾರ್ಟಿನಲ್ಲಿ ರಿವೈವಲ್ ಎಕ್ಸ್ಪೆರಿಮೆಂಟ್ಸ್, ಇದು ಪಾರ್ಟ್ ಆಫ್ ರಿವೈವಲ್ ಎಕ್ಸ್ಪೆರಿಮೆಂಟ್ಸ್ ಅಂತ. ಸೊ ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ, ಅದು ಒಂಥರ ಹೆಡ್ ಟ್ರಾನ್ಸ್ಪ್ಲಾಂಟೇ ಅದು. ಯಾಕಂದರೆ ನಾಯಿದು ಹೆಡ್ನ ಅವರು ಸಪ್ರೇಟ್ ಮಾಡಿರ್ತಾರೆ, ಅದರ ಹಾರ್ಟು ಮತ್ತು ಲಂಗ್ಸು ಮೆಷಿನ್ ಕನೆಕ್ಷನ್ ಕೊಟ್ಬಿಟ್ಟು, ಆಮೇಲೆ ಅದಕ್ಕೆ ಆ ಆಬ್ಜ ಸೊ ಹಾರ್ಟ್ ಲಂಗ್ ಮೆಷಿನ್ಸು ಸಪ್ರೇಟಾಗಿ ಆ ನಾಯಿದು ತಲೆನ ಅಲೈವ್ ಇಡೋದು, ಬ್ಲಡ್ ಸರ್ಕ್ಯುಲೇಷನ್ ಮಾಡೋಕ್ಕೆ ತಲೆಗೆ. ಇವಾಗ ನಮ್ಮ ನಮ್ಮ ಬ್ರೈನ್ ವರ್ಕ್ ಆಗಬೇಕು ಅಂದರೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರಬೇಕು, ಆಕ್ಸಿಜನೇಟ್ ಆಗ್ತಾ ಇರಬೇಕು. ಸೊ ಈ ಒಂದು ಪ್ರಾಸೆಸ್ನ ಒಂದು ಮೆಷಿನಿಂದ ಮಾಡಿ ಆ ನಾಯಿನ ಫಸ್ಟ್ ಸಾಯಿಸ್ತಾರೆ, ಸ್ವಲ್ಪ ಹತ್ತು ನಿಮಿಷ ವೆಯ್ಟ್ ಮಾಡ್ತಾರೆ. ನಾಯಿ ಸತ್ತೋಗ ಹತ್ತು ನಿಮಿಷ ಸತ್ತೋದ್ಮೇಲೆ ಮತ್ತೆ ಬ್ಲಡ್ನ ರೀ ರೀಇಂಜೆಕ್ಟ್ ಮಾಡಿ ಆ ನಾಯಿನ ಬದುಕಿಸ್ತಾರೆ ತಿರ್ಗಾ. ಸೊ ಇದನ್ನು ರಿವೈವಲ್ ಎಕ್ಸ್ಪೆರಿಮೆಂಟ್ಸ್ ಅಂತ ಹೇಳ್ತಾರೆ. ಸೊ ಇವೆಲ್ಲ ಮೆಡಿಕಲಿ ಪಾಸಿಬಲ್, ಕೆಲವು ತುಂಬ ಕ್ರೇಜಿ ಥಿಂಗ್ಸ್ ಮಾಡ್ಬೋದು, ಎಲ್ಲ ಪಾಸಿಬಲ್ ಇದೆ. ಸೊ ಹೆಡ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಕರೆಂಟ್ ಮೆಡಿಕಲ್ ಟೆಕ್ನಾಲಜಿನಲ್ಲಿ ಅದು ಪಾಸಿಬಲ್. ಸೊ ನಾನು ಏನೇನು ಎಷ್ಟೊಂದು ಟಾಪಿಕ್ಸ್ ಮಾತಾಡ್ಬಿಟ್ಟೆ, ಬಟ್ ನನ್ನ ಪರ್ಪಸ್ ಆಫ್ the video ಏನು ಅಂದರೆ, ಈ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಬೇಕಾಗಿರೋ ವಿಷಯ ಏನು ಅಂದರೆ, ಆ್ಯಂಟಿ ಏಜಿಂಗ್. ಆ್ಯಂಟಿ ಏಜಿಂಗ್ ಅಂದರೆ ವಯಸ್ಸಾಗದೇ ಇರೋ ಥರ ಟ್ರೈ ಮಾಡ್ತಾ ಇದ್ದಾರೆ. ಆಮೇಲೆ ಇದು ಸೈಂಟಿಫಿಕ್ಲಿ ಪಾಸಿಬಲ್ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ಒಳಗೆ ಇದು ಆಗತ್ತೆ ಅಂತ ನಮ್ಮ ಲೀಡಿಂಗ್ ಏಜಿಂಗ್ ಎಕ್ಸ್ಪರ್ಟ್ ಹೇಳಿದ್ದಾರೆ. ಸೊ ಈ ಒಂದು ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಆ್ಯಂಟಿ ವಯಸ್ಸಾಗೋದನ್ನು ಆ್ಯಂಟಿ ಏಜಿಂಗ್ ಎಕ್ಸ್ಪರ್ಟ್ಸ್ ಇವರು ಇವರು ಈ ಥರ ಹೇಳ್ತಾ ಇದ್ದಾರಲ್ವ, ನಿಮ್ಗೆ ಏನು ಅನಿಸುತ್ತೆ, ಇದನ್ನು ಇದನ್ನು ತಿಳ್ಕೊಂಡು ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ಸಲ್ಲಿ ತಿಳಿಸಿ, ನಾನು ರೆಸ್ಪಾಂಡ್ ಮಾಡ್ತೇನೆ. So thank you for watching. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ.